ಇವತ್ತಿನ ಬಣ್ಣ ನವಿಲು ಬಣ್ಣ. ಗೌರಿ ತಾಯಿ ಗೌರ ವರ್ಣ ಅಂದ್ರೆ ಶುಭ್ರತೆ ಅಂತ ಒಂದರ್ಥ, ಇನ್ನೊಂದು ಬೆಳಕು ಅಂತ ಇನ್ನೊಂದು ಅರ್ಥ, ಇನ್ನೊಂದು ಜ್ಞಾನ ಅಂತ ಅರ್ಥ. ಈ ತಾಯಿಯ ಈ ಮಹಾಗೌರಿಯ ಅವತಾರದಲ್ಲಿ ಈ ಅವತಾರಕ್ಕೆ ನಮಗೆ ಎರಡು ಆಧಾರ ಸಿಗ್ತಾವ. ದುರ್ಗಾ ಸಪ್ತಶತಿ ಅಂತಕ್ಕಂತಹ ಒಂದು ಗ್ರಂಥದೊಳಗ ಆ ತಾಯಿಯ ಕುರಿತಾಗಿ ಹೇಳ್ತಾರೆ. ನಾವೆಲ್ಲ ನೋಡಿದ್ವಿ, ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂಥ ತಾಯಿ ಮಧು ಕೈಟಭರನ್ನ ಸಂಹಾರ ಮಾಡಿದಳು, ಮಹಿಷಾಸುರನನ್ನ ಸಂಹಾರ ಮಾಡಿದಳು, ಮಹಿಷಾಸುರನ ನಾಲ್ಕ ಸೇನಾಧಿಪತಿಗಳನ್ನ ಸಂಹಾರ ಮಾಡಿದಳು. ಅದರ ನಂತರ ಬಂದವರು ಶುಂಭ ಮತ್ತು ನಿಶುಂಭ ಅಂತಕ್ಕಂಥ ರಾಕ್ಷಸರು. ಆ ಶುಂಭ ನಿಶುಂಭರ ಕ್ಕಿಂತಲೂ ಮೊದಲು ಚಂಡಮುಂಡರು ಬಂದರು. ರಕ್ತಾಕ್ಷ ಅಂತಕ್ಕಂಥ ಒಬ್ಬ ರಾಕ್ಷಸ ಬಂದ. ಈ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂತಹ ತಾಯಿ ನಿನ್ನೆ ನೋಡಿದ್ನವ ಕಾಲರಾತ್ರಿ ಅಂತಕ್ಕಂಥ ತಾಯಿ ಅವತಾರ ಇತ್ತು. ಕಾಲರಾತ್ರಿ ತಾಯಿ ಅವತಾರದಲ್ಲಿ ಅವಳ ವಾಹನ ಕತ್ತೆಯಾಗಿತ್ತು, ಮೈ ಬಣ್ಣ ಕೃಷ್ಣವರ್ಣ ಇತ್ತು. ಈ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿದ ನಂತರ ತಾಯಿಯ ಕೃಷ್ಣವರ್ಣ ಯಥಾ ರೀತಿ ಉಳಿತು. ಅಂದ್ರೆ ಒಂಚೂರು ನೋಡೋದಕ್ಕಾಗಿ ಅಷ್ಟೊಂದು ಆ, ಏನು ಸಹನೆ ಆಗ್ತಕ್ಕಂಥದ್ದಲ್ಲ, ಅದು ನೋಡೋದಕ್ಕೆ ವಿಕಾರವಾಗಿರ್ತಕ್ಕಂಥದ್ದು, ಬಣ್ಣ ಕೆಟ್ಟಿರ್ತಕ್ಕಂತಹ ಒಂದು ಅವಸ್ಥೆ ತಾಯಿದು ಉಳಿತು. ಅಲ್ಲಿ ರಕ್ಷ ರಾಕ್ಷಸರನ್ನ ಸಂಹಾರ ಮಾಡಿದ ನಂತರ ಪುನಃ ಯಥಾಸ್ಥಿತಿ ತನ್ನ ಸ್ವರೂಪಕ್ಕೆ ತಾಯಿ ಮರಳಲಿಲ್ಲ. ಅವಾಗ ತಾಯಿ ಬ್ರಹ್ಮದೇವನನ್ನ ಕುರಿತಾಗಿ ತಪಸ್ ಮಾಡ್ತಾರೆ. ಒಂದು ಆಧಾರದಲ್ಲಿ ಅನಂತ ಕಾಲ ಬ್ರಹ್ಮದೇವನನ್ನ ತಪಸ್ಸು ಮಾಡಿದಾಗ ಬ್ರಹ್ಮದೇವ ಪ್ರತ್ಯಕ್ಷ ಆಗ್ತಾನೋ, ತಾಯಿ ಅಭಿಷ್ಠೆಯನ್ನ ಕೇಳ್ತಾನೆ. ಅವಾಗ ತನಗೆ ಬಂದಿರತಕ್ಕಂತಹ ಯಾವ ಕೃಷ್ಣವರ್ಣ, ಯಾವ ಒಂಚೂರು ಅಸಹನೆಯಾಗಿರ್ತಕ್ಕಂಥ ಯಾವ ರೂಪ ಐತೋ, ಈ ರೂಪವನ್ನ ಕಳೆದು ಪುನಃ ನಾನು ಮೊದಲಿನಂತೆ ಆಗಬೇಕು ಅಂತಕ್ಕಂತಹ ತಾಯಿ ಅಭಿಷ್ಟೆಯನ್ನ ಬ್ರಹ್ಮದೇವನ ಮುಂದೆ ಆ ತೋಡ್ಕೊಳ್ತಾಳ ತಾಯಿ. ಬ್ರಹ್ಮದೇವರು ಒಂದು ಸೂಚನೆ ಮಾಡ್ತಾರೆ, ನೀನು ಮಾನಸ ಸರೋವರದಲ್ಲಿ ಹೋಗಿ ಮಿಂದು ಎದ್ದದ್ದಾದರೆ ಬ್ರಹ್ಮದೇವರು ಆ ತಾಯಿ ಹೇಳ್ತಾರೆ, ಮಾನಸ ಸರೋವರದಲ್ಲಿ ನೀನು ಮಿಂದು ಎದ್ದಿದ್ದ ಆದರೆ ಪುನಃ ನೀನು ಮೊದಲಿನ ರೂಪವನ್ನ ಧಾರಣೆ ಮಾಡ್ತಿ ಅಂತಕ್ಕಂತಹ ಮಾತನ್ನ ಬ್ರಹ್ಮದೇವರು ಹೇಳ್ತಾರೆ. ಆವಾಗ ತಾಯಿ ಮಾನಸ ಸರೋವರಕ್ಕೆ ಹೋಗ್ತಾಳೆ. ತಾವೆಲ್ಲ ಹಿಮಾಲಯ ಕಡೆ ಪ್ರವಾಸ ಹೋದ್ರ ಮಾನಸ ಸರೋವರ ಬಗ್ಗೆ ಗೊತ್ತಿರ್ತೈತಿ. ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಪವಿತ್ರ ಜಲ ಮಾನಸ ಸರೋವರ. ಬಹಳಷ್ಟು ಪುರಾಣದಲ್ಲಿ ಉಲ್ಲೇಖವಾಗಿರ್ತಕ್ಕಂಥದ್ದು ಮಾನಸ ಸರೋವರ. ಬ್ರಹ್ಮದೇವರ ಆದೇಶದಂತೆ ಆ ತಾಯಿ ಮಾನಸ ಸರೋವರಕ್ಕೆ ಮಿಂದು ಹೇಳ್ತಾಳು. ಎದ್ದಾಗ ಬಂದಿರತಕ್ಕಂಥ ಹೊಳಪುಳ್ಳ ಸೌಂದರ್ಯದಿಂದ ಕೂಡಿದ ಮೊದಲಿನ ದೇವಿ, ಮೊದಲಿನ ತಾಯಿಯ ಒಂದು ಅವತಾರ, ಮೊದಲಿನ ಏನಂದವಳ ಚೆಲುವಿಕೆ ಇತ್ತು, ಆ ಚೆಲುವಿಕೆ ಮರಳಿ ಬರ್ತೈತಿ. ಅದುವೇ ಮಹಾಗೌರಿ ಅಂತೇಳಿ. ಇದು ಒಂದು ಆಧಾರ. ಇನ್ನೊಂದು ಆಧಾರ ಸಿಗ್ತೈತಿ ನಮಗ. ಏನಂದ್ರ, ಆ ತಾಯಿ ಯುದ್ಧ ಮಾಡಿ ರಾಕ್ಷಸರ ಜೊತೆ ಹೋರಾಟ ಮಾಡಿ ಏನ ರಕ್ತ ಮೆತ್ತುಕೊಂಡಿತ್ತು, ಅವಳ ಕೂದಲು, ಜಡೆ, ಮೈ, ಅವಳ ಬಟ್ಟೆ ಎಲ್ಲವೂ ರಕ್ತಸಿಕ್ತವಾಗಿರ್ತಕ್ಕಂಥದ್ದಿತ್ತು. ರಾಕ್ಷಸರ ಸಂಹಾರ ಆದ ನಂತರ ಅದು ಯಥಾ ರೀತಿನ ಉಳಿತು. ಅವಾಗ ಈ ಕಾರ್ಯ ಮುಗಿದ ಬಳಿಕ ಎಲ್ಲಿ ಹೋಗ್ಬೇಕ್ರಿ? ಶಿವನ ಬಳಿಗೆ ಹೋಗ್ಬೇಕು. ಶಿವನ ಮನೆಗೆ ಅಂದ್ರೆ ಕೈಲಾಸಕ್ಕೆ ಬರ್ತಾ ತಾಯಿ. ಅಲ್ಲಿ ಒಂದು ಕಾರ್ಯಕ್ಷೇತ್ರ ಇತ್ತು. ಆ ಕಾರ್ಯಕ್ಷೇತ್ರದಾಗ ಒಂದು ಏನೋ ಕೆಲಸ ಇತ್ತು, ಅಲ್ಲಿ ಮಾಡ್ಬೇಕಾಗಿತ್ತು. ಆಮೇಲೆ ಮತ್ತೆ ಎಲ್ಲಿ ಬರ್ಬೇಕು? ಪತಿದೇವರು, ಗಂಡನ ಮನೆ. ಇಲ್ಲಿ ನಮಗೊಂದು ವಿಶೇಷ ಗೊತ್ತಾತು. ಇಲ್ಲಿ ದ್ಯಾಮವ್ವ ತಾಯಿ ಇದು ತವರೂರು ಅಂತ ನಾವು ಬಂದ ಬಳಿಕ ಬಹಳ ವಿಶೇಷ, ನಾವು ಎಲ್ಲಿ ಕೇಳಿರ್ಲಿಲ್ಲ ಇದನ್ನ. ಒಣಹಳ್ಳಿ ದ್ಯಾಮವ್ವ ತಾಯಿಯ ತವರೂರು, ಪಕ್ಕದಲ್ಲಿರ್ತಕ್ಕಂಥ ಬನ್ನೂರು ತಾಯಿಯ ಗಂಡನ ಮನೆ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಂದ್ರ ಎರಡೂ ಗ್ರಾಮಗಳನ್ನ ಬೆಸೆದಿರ್ತಕ್ಕಂತಹ ಒಂದು ಸಂಗತಿ ಇದು. ಗಂಡನ ಮನೆಯೊಳಗೆ ಎಷ್ಟು ದಿನ ಇರಬೇಕು? ಅದು ಹೆಂಗ ಹೆಂಗ ನಿಯಮ ಐತಿ ಹಂಗ ಅಲ್ಲಿ ಗಂಡನ ಮನೆಯೊಳಗೆ ಇರಬೇಕು. ಆಮೇಲೆ ತಾಯಿ ಏನ್ ಮಾಡ್ಬೇಕು? ತವರೂರಿನಲ್ಲಿ ಬರಬೇಕು. ನಾವು ನಿನ್ನೆ ಮಾತಾಡುವಾಗ ಆರತಿ ಬಗ್ಗೆ ಹೇಳಿದ್ವಿ ನೋಡ್ರಿ. ಆರತಿ ಒಳಗ, ಆರತಿ ತಟ್ಟೆ ಒಳಗ ಎರಡ ದೀಪ ಇರ್ತಾವ ಅಂತ ಹೇಳಿದ್ವಿ ನಾವು.
ದೀಪ ಆಗ್ಬೇಕಾಯ್ತು, ಒಂದ ಆರತಿ ಇಡ್ಬೋದಾಗಿತ್ತಲ್ಲ, ಯಾಕೆ ಎರಡು ಇಟ್ರು ಅನ್ನೋದನ್ನ ನಿನ್ನೆ ಹೇಳಿದ್ದು. ಏನ, ಒಂದು ಬನ್ನೂರಿಗೆ ಬೆಳಕಾಗಬೇಕು, ಒಂದ ಒಣಹಳ್ಳಿಗೆ ಬೆಳಕಾಗಬೇಕು. ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಹಿರಿಯರ ಆ ಒಂದು ಸಂಪ್ರದಾಯವನ್ನು ಹಾಕಿ ಕೊಟ್ಟಾರ. ಅಂದ್ರ ಗಂಡನ ಮನೆ ಬೆಳಕಾಗಬೇಕು, ಇನ್ನೊಂದು ತವರು ಮನೆಗೂ ಬೆಳಕಾಗಿರ್ಬೇಕು. ಇತ್ತಿತ್ತಲಾಗಿ ಒಂದಷ್ಟ ಆ, ಖೇದಕರ ಸಂಗತಿ, ಒಂದಷ್ಟ ಏನು ಆ, ದುಃಖದ ಸಂಗತಿ ಏನಂದ್ರ, ಒಂದು ಸಣ್ಣ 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 ಜಗಳಕ್ಕೂ ನಮ್ಮ ಹೆಣ್ಮಕ್ಳು ಅಣ್ತಮ್ಮರೆಂಬರ ಪಾಲಕ್ಕಾಗಿ ಒಂದಷ್ಟ ಆ, ವ್ಯಾಜ್ಯಗಳನ್ನ ಕೋರ್ಟಿಗೆ ತಗೊಂಡು ಹೋಗತಕ್ಕಂಥ ಸಂದರ್ಭ ನೋಡಾತು ನಾವು. ಯಾಕಂದ್ರ ಆ, ಆ, ಒಂದಷ್ಟ ಕಾನೂನು ಮಾಡಿಬಿಟ್ರು, ಹೆಣ್ಣು ಮಕ್ಕಳಿಗೂ ತಂದೆಯ ಆಸ್ತಿ ಒಳಗೆ ಪಾಲು ಐತೆ ಅಂತ ಹೇಳಿ. ಯಾವಾಗ ಅದಾತೋ ಅದಾದ ನಂತರ ಹೆಣ್ಮಕ್ಳು ಒಂದ್ ಚೂರು ಅಣ್ಣ ತಮ್ಮ ಏನಾದ್ರು ಅಂದ್ರಂದ್ರ ಏನ್ ಮಾಡುದ? ಕೋರ್ಟಿಗೆ ಹೋಗೋದು. ಯಾಕಂದ್ರೆ ಸುಲಭ ಐತಂತ. ತಾಯಿ ಅಂದ್ರೆ ಅದು ನಮ್ಮ ಸಂಪ್ರದಾಯವೂ ಅಲ್ಲ, ಸಜ್ಜನಿಕೆಯೂ ಅಲ್ಲ. ಏನಾದರೂ ಒಂಚೂರು ತೊಂದರೆ ತಾಪದಿದ್ರೆ ಊರಿನೊಳಗೆಲ್ಲ ಹಿರಿಯರು ಇರ್ತಾರ, ಅದಕ್ಕಿಂತ ದೊಡ್ಡವ್ರು ಬೇಕಾದ್ರೆ ನಮ್ಮ ಮಂಜುನಾಥ್ ಕುನ್ನೂರ್ ಅಂತವ್ರು ಇರ್ತಾರ. ಹೋಗಿ ತಮ್ಮ ಅಳಲನ್ನು ತೊಡ್ಕೊಂಡು ನನಗೆ ಹಿಂಗಾಗೈತೆ ಅಂದ್ರ ಅದನ್ನ ಇಲ್ಲೇ ಸರಿದೂಗಿಸಿಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಇರ್ತೈತೆ. ಅದು ಮೊದಲಿನಿಂದಲೂ ಸಂಪ್ರದಾಯದೊಳಗೆ ಬಂದೈತೆ. ಅದು ಏನಾದ್ರೂ ನಮ್ಮ ಹಳ್ಳಿ ಒಳಗೆ ವ್ಯಾಜ್ಯಗಳನ್ನಿದ್ರ ಇಲ್ಲೇ ಅದನ್ನ ಪರಿಹರಿಸಿ ಬಿಡ್ಬೇಕಂತಕ್ಕಂಥ. ಅದಕ್ಕ ಅಂತ ಸಣ್ಣ ಸಣ್ಣ ಸಂಗತಿಗಳಿಗೆ ನಾವು ಅಲ್ಲಿ ಹೋಗಬಾರ್ದು. ಅದಕ್ಕ ಇಲ್ಲಿ ನೋಡ್ರಿ, ಆ ಬನ್ನೂರದಲ್ಲಿರ್ತಕ್ಕಂಥವಳು ಅದೇ ತಾಯಿ ಮತ್ತು ಒಣಹಳ್ಳಿಯಲ್ಲಿ ಇರ್ತಕ್ಕಂಥವಳು ಅದೇ ತಾಯಿ. ಅದಕ್ಕ ತಾ ಆ ಹೆಣ್ಣು ಮಗಳು ಗಂಡನ ಮನೆಗೆ ಹೋಗ್ಬೇಕಾದ್ರ ಏನಾಗಬೇಕು? ಈಗ ಗಂಡನ ಮನೆಗೆ ಹೋಗ್ಬೇಕಾದ್ರ ಅಲ್ಲಿ ಒಂದಷ್ಟು ಕರ್ತವ್ಯ ಅದಾವು, ಹೌದಲ್ರಿ? ತವ್ರ ಮನೆಗೆ ಬರ್ಬೇಕಾದ್ರೆ ಇಲ್ಲಿ ಒಂದಷ್ಟು ಏನೋ ಕರ್ತವ್ಯ ಐತಿ, ತಂದೆ ತಾಯಿಯನ್ನು ನೋಡ್ಬೇಕಾಗೈತಿ, ತಂದೆ ತಾಯಿಯನ್ನ ಮಾತಾಡ್ಸ್ಬೇಕಾಗೈತಿ. ಇಲ್ಲೂ ಒಂದಷ್ಟ ಕರುಳು ಬಳ್ಳಿ ಐತಿ. ಕರುಳು ಬಳ್ಳಿ ಐತಿ ಅಂತ ಇಲ್ಲಿ ಹೇಳಕ್ ಬರ್ತೈತಿ ಏನಂತಂದ್ರ ಇಲ್ಲ, ತನ್ನ ಕಾರ್ಯಕ್ಷೇತ್ರ ಆಗಿರ್ತಕ್ಕಂಥದ್ದು ಗಂಡನ ಮನೆ, ಅಲ್ಲಿ ಹೋಗ್ಬೇಕು. ಅದು ನೋಡೋಣ, ನಮ್ಮ ಗವಾಯಿಗಳು ಆ ಒಂದು ಸ್ತ್ರೀಯ ಕರ್ತವ್ಯಗಳು ಏನು ಅನ್ನೋದನ್ನ ಬಹಳ ಸುಂದರವಾಗಿ ತಿಳಿಸ್ಕೊಡ್ತಾರೆ, ನೋಡೋಣ.